ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಚೆನ್ನೈ ವಿರುದ್ಧ ಗೆದ್ದು ಬೀಗಿದ ಕರ್ನಾಟಕ ಬುಲ್ಡೋಜರ್ಸ್. ಇನ್ನು ಈ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಕರ್ನಾಟಕದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ಹಾಗೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ನಮ್ಮ ಕರ್ನಾಟಕ ಬಂದ್ಬಿಟ್ಟು 7 ವಿಕೆಟ್ನಿಂದಾದರೆ ಗೆದ್ದಿದೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಮೊದಲು ಬ್ಯಾಟಿಂಗ್ ಮಾಡಿದಂಥ, ಮೊದಲನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಮಾಡಿದಂಥ ಚೆನ್ನೈ ರೈನೋಸ್ ತಂಡ ಬಂದ್ಬಿಟ್ಟು 108ಕ್ಕೆ ಬಂದ್ಬಿಟ್ಟು 3 ವಿಕೆಟ್ ಆದರೆ ಕಳ್ಕೊಳ್ಳುತ್ತೆ. ಎಸ್ಪೆಷಲಿ ಚಂದನ್ ಅವರು 2 ವಿಕೆಟ್ ತೆಗೆದ್ರೆ, ಗಣೇಶ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು 1 ವಿಕೆಟ್ ತೆಗಿತಾರೆ ಅಂತಲೇ ಹೇಳ್ಬೋದು. ಆನಂತರ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಆದರೆ ಇನ್ನಿಂಗ್ಸ್ ಆದರೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮೊದಲನೇ ಇನ್ನಿಂಗ್ಸ್ ಬ್ಯಾಟಿಂಗ್ ಆದರೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ನಮ್ಮ ಕರ್ನಾಟಕದಲ್ಲಿ ಬಂದುಬಿಟ್ಟು ಯಾವೆಲ್ಲ ಪ್ಲೇಯರ್ಸ್ ಯಾವ ಥರ ಆಡಿದ್ದಾರೆ ಅಂತ ನೋಡೋದಾಯ್ತು ಅಂತಂದರೆ, ಡಾರ್ಲಿಂಗ್ ಕೃಷ್ಣ ಅವರು ಬಂದುಬಿಟ್ಟು 23 ಬಾಲ್ಗಳಲ್ಲಿ 50 ರನ್ ಆದರೆ ಚಚ್ಚಿ ಬಿಸಾಕ್ತಾರೆ ಅಂತಲೇ ಹೇಳ್ಬೋದು. ಆನಂತರ ಕರಣ್ ಅವರು 19 ಬಾಲ್ಗಳಲ್ಲಿ 44 ರನ್ ಹೊಡೆದರೆ, ರಾಜೀವ್ ಅವರು ಕೂಡ 5 ಬಾಲಲ್ಲಿ 11 ರನ್ ಹೊಡೆದು 142 ರನ್ಗೆ 4 ವಿಕೆಟ್ ಆದರೆ ಕಳ್ಕೊತಾರೆ ಮೊದಲನೇ ಇನ್ನಿಂಗ್ಸ್ನಲ್ಲಿ ನಮ್ಮ ಕರ್ನಾಟಕ. ಆನಂತರ ಎರಡನೇ ಇನ್ನಿಂಗ್ಸ್ನಲ್ಲಿ ಬಂದುಬಿಟ್ಟು ಚೆನ್ನೈ ರೈನೋಸ್ ತಂಡದವರು ಬಂದುಬಿಟ್ಟು ಬ್ಯಾಟಿಂಗ್ ಆಡೋಕ್ಕೆ ಬರ್ತಾರೆ ಅಂತಲೇ ಹೇಳ್ಬೋದು. ಚೆನ್ನೈ ರೈನೋಸ್ ತಂಡದವರು ಬಂದುಬಿಟ್ಟು 103ಕ್ಕೆ 7 ವಿಕೆಟ್ ಆದರೆ ಕಳ್ಕೊತಾರೆ ಅಂತಲೇ ಹೇಳ್ಬೋದು ಎರಡನೇ ಇನ್ನಿಂಗ್ಸ್ನಲ್ಲಿ. ಅದರಲ್ಲಿ ಬಂದುಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಸಖತ್ತಾಗಿ ಬೌಲಿಂಗ್ ಮಾಡಿದ್ದು ಯಾರಪ್ಪ ಅಂತಂದರೆ ಅದು ಸುನಿಲ್ ಅವರು 2 ವಿಕೆಟ್ ಆದರೆ ತೆಗಿತಾರೆ. ಇನ್ನು ಡಾರ್ಲಿಂಗ್ ಕೃಷ್ಣ ಕೂಡ 1 ವಿಕೆಟ್ ತೆಗಿತಾರೆ, ಚಂದನ್ ಅವರಾದರೆ 1 ವಿಕೆಟ್ ತೆಗಿತಾರೆ ಅಂತಲೇ ಹೇಳ್ಬೋದು. ಆನಂತರ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಮಾಡಿದಂಥ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ತಂಡ 6.5 ಓವರ್ಗಳಲ್ಲಿ 70 ರನ್ ಹೊಡೆದು ಈ ಮ್ಯಾಚನ್ನಾದರೆ ಕೊನೆಗಳಿಸ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಬಂದುಬಿಟ್ಟು 7 ವಿಕೆಟ್ನಿಂದಾದರೆ ಈ ಮ್ಯಾಚ್ ಆದರೆ ಗೆದ್ದಿದೆ. ಈ ಮ್ಯಾಚಲ್ಲಿ ಸಖತ್ತಾಗಿ ಆಡಿದ್ದು ಮತ್ತು ಒಳ್ಳೆ ಪರ್ಫಾರ್ಮ್, ಬೆಸ್ಟ್ ಪರ್ಫಾರ್ಮ್ ಯಾರಪ್ಪ ಅಂತಂದರೆ ಅದು ಡಾರ್ಲಿಂಗ್ ಕೃಷ್ಣ ಅಂತಲೇ ಹೇಳ್ಬೋದು. ಇನ್ನು ಕರಣ್ ಅವರು ಕೂಡ, ತ್ರಿವಿಕ್ರಮ್ ಅವರ ಫ್ರೆಂಡ್ ಆಗಿರುವಂಥ ಕರಣ್ ಅವರು ಕೂಡ 19 ಬಾಲಲ್ಲಿ 44 ರನ್ ಆದರೆ ಹೊಡಿತಾರೆ. ಒಟ್ಟಿನಲ್ಲಿ ನಮ್ಮ ಕರ್ನಾಟಕ ಬಂದುಬಿಟ್ಟು ಪಾಯಿಂಟ್ಸ್ ಟೇಬಲಲ್ಲೂ ಕೂಡ ಮುಂದೆ ಇದ್ದಾರೆ ಅಂತಲೇ ಹೇಳ್ಬೋದು. ಒಳ್ಳೆ ಪಾಯಿಂಟ್ಸ್ ಟೇಬಲ್ ಆದರೆ ಮೇಂಟೈನ್ ಆದರೆ ಮಾಡ್ತಾ ಇದ್ದಾರೆ ಒಳ್ಳೆ ಪಾಯಿಂಟ್ಸ್ ಒಂದಿಗೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.